ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ಸುಮಾರು ಸಂಜೆ ಒಂದು ಐದೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ, ನೊಣ ಹೊಡ್ಕೊಂಡು ಕೂತಿದ್ದೀನಿ ಕಣ್ರಿ. ತೋಟದಲ್ಲಿ ಏನಾದ್ರು ಕೆಲಸ ಇದ್ದರೆ ಅದೇ ಒಂಥರ ಕಂಟೆಂಟ್ ಇದ್ದಂಗೆ ಇರೋದು, ಆದರೆ ಏನು ಕೂಡ ಕಂಟೆಂಟ್ ಇಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಮಲ್ಕೊಂಡು ಯೋಚನೆ ಮಾಡಿ ಮಾಡಿ ಸಾಕಾಯಿತು. ಇವಾಗ ಕುತ್ಕೊಂಡಿದ್ದೀನಿ, ಏನು ಮಾಡೋದು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಒಂದು ಕೂಡ ಗೊತ್ತಿಲ್ಲ ಕಣ್ರಿ. ಕಷ್ಟ ಕಣ್ರಿ ನಮ್ಮ ಯೂಟ್ಯೂಬರ್ಸ್ಗಳ ಜೀವನ. ಯಾಕಂತ ಹೇಳಿದ್ರೆ ಡೈಲಿ ವೀಡಿಯೋಸ್ ಮಾಡಾಕಿದ್ರೆ ನಮಗೂ ಕೂಡ ನೆಮ್ಮದಿ, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ನೆಮ್ಮದಿ. ಆದರೆ ಏನು ಮಾಡೋದು, ಇವತ್ತು ಯಾವುದೇ ರೀತಿಯ ಕಂಟೆಂಟೇ ಸಿಗಲಿಲ್ಲ. ಓಕೆ ಬನ್ನಿ, ಕೂತು ಕೂತು ಮಲ್ಗಿ ಮಲ್ಗಿ ಬೇಜಾರಾಯಿತು, ಕೂತು ಕೂತು ಬೋರ್ ಹೊಡೀತು. ಹಾಗೆ ಸುತ್ತಾಡ್ಕೊಂಡು ಒಮ್ಮೆ ಬರೋಣ. ತಂದಾನಿ ತಾನೋ ತಾನಿ ತಂದಾನೋ ತಾನಿ ತಾನೀನೋ. ಏನಪ್ಪ ವೆಂಕಟೇಶ್ ಮ್ಯೂಸಿಕ್ ಹೇಳ್ತದೆ ಅನ್ಕೊಂಡ್ರಾ? ಈ ಥರ ಒಂದು ಫಿಲಮ್ಗಳಲ್ಲಿ ಹಳ್ಳಿ ನೇಚರ್ ಕಾಣಿಸಿದ್ರೆ ಒಂದು ಸಾಂಗ್ ಬರುತ್ತಲ್ವ, ಅದಕ್ಕೆ ಒಂದು ಸಾಂಗ್ ಆಡ್ಬಿಟ್ಟೆ ಕಣ್ರಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಓಕೆ, ನಮ್ಮ ಬದನೆಕಾಯಿ ಗಿಡದಲ್ಲಿ ಬದನೆಕಾಯಿ ಬಿಟ್ಟಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ವಾವ್, ಸೂಪರ್ ಡೀಲೆಕ್ಸ್ ಐಟಮ್ ಅಂತೂ ಅಲ್ಲ. ಆಲ್ರೆಡಿ ಇಲ್ಲೇನೋ ಮಚ್ಚೆ ಬಿದ್ದಿದೆ, ಮಚ್ಚೆ ಅಲ್ಲ ಇದು ಆಷಾಢ ಗಾಳಿ ಅಲ್ಲ, ಗಿಡಕ್ಕೆ ತಾಗಿ ತಾಗಿ ಸ್ವಲ್ಪ ಬಂದು ಕಾಯಿ ಡ್ಯಾಮೇಜ್ ಆಗಿಬಿಡುತ್ತೆ ಕಣ್, ಡ್ಯಾಮೇಜ್ ಆಗಿಬಿಟ್ಟಿದೆ ಕಣ್ರಿ. ಓಕೆ, ಒಂದು ಟೈಮ್ ಸಾರಿಗೆ ಮನೆಗಾಗುತ್ತೆ. ಈ ರೀತಿಯಾಗೆಲ್ಲ ಉಣ್ತಾ ಇರ್ತಾರೆ. ನಾನಲ್ಲ, ನಮ್ಮಮ್ಮ. ಇದೆಲ್ಲ ನಮ್ಮಮ್ಮ ಕೆಲಸ. ಅಲ್ಲಿ ಇಲ್ಲಿ ಸಿಗೋ ಬದನೆ ಗಿಡಗಳು, ಬದನೆಕಾಯಿ ಬೀಜ ಮತ್ತು ಮೆಣ್ ಮೆಣಸಿನ್ಕಾಯಿ ಬೀಜ, ಈ ರೀತಿಯಾಗಿ ಒಂದು ಸಿಗೋ ಒಂದು ಬೀಜಗಳೆಲ್ಲ ಎತ್ಕೊಂಬಂದು ಎತ್ಕೊಂಬಂದು ಉಣ್ತಾ ಇರ್ತಾರೆ, ಮನೆಗೆ ಸಾರ್ಗಾಗುತ್ತೆ. ಯಾರೋ ಬರ್ತಾ ಇದ್ದಾರೆ ಹುಡುಗರು, ಯಾರು ಅನ್ನೋದು ಗೊತ್ತಿಲ್ಲ. ಓಕೆ, ಆಡೋ ಹುಡುಗರು ಬರ್ತಾ ಇದ್ದಾರೆ, ಅವ್ರನ್ನ ಸ್ವಲ್ಪ ಮಜಾ ತಗೊಳೋಣ. ಯಾಕನ್ನೋದು ಗೊತ್ತಿಲ್ಲ, ಅವಾಗವಾಗ ಈ ಕಡೆ ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ. ಇವತ್ತು ನಾನು ಕೊಡೋ ಒಂದು ಹಲ್ವಾಗೆ ಇನ್ನೊಂದು ಸರಿ ನನ್ನ ಮಕ್ಳು ಈ ಕಡೆ ತಿರುಗಿ ನೋಡಬಾರ್ದು, ಆ ರೇಂಜಿಗೆ ಕೆಲಸ ಕೊಡ್ತೀನಿ. ತಮಾಷೆ ಹೇಗಿರುತ್ತೆ ಅಂತ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಆಲ್ರೆಡಿ ಬರ್ತಾ ಇದ್ದಾರೆ. ಆ ಒಂದು ದಾರಿಯಿಂದ ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ, ಇನ್ನು ಫೇಸ್ ಅಂತೂ ಕಾಣಿಸಿಲ್ಲ. ಎಲ್ಲ ಚಿಕ್ಕ ವಯಸ್ಸು ವಾಯ್ಸುಗಳೇ ಸಿಗಬೇಕು ನನ್ನ ಕೈಕ. ಬನ್ರಿ, ಇವತ್ತು ತೋರಿಸ್ತೀನಿ ಅವ್ರಿಗೆ ಮಜಾ ಹೇಗಿರುತ್ತೆ ಅಂತ. ಬರ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ. ಏನೋ ನನ್ನ ಮಕ್ಳಿಗೆ ತಿಂದಿದ್ದು ಜೀರ್ಣ ಆಗಿಲ್ಲ, ಬರ್ರೋ ನನ್ನ ಮಕ್ಳು ಇವತ್ತು ನಿಮ್ಗೆ ಜೀರ್ಣ ಮಾಡ್ತೀನಿ. ಸಿಕ್ಕ್ರಿ ನನ್ನ ಕೈಕ, ಬರ್ರಿ ಬರ್ರಿ. ಬರ್ತಾ ಇದ್ದಾರೆ ಇವತ್ತು. ಇವರೇ ನಮಗೆ ಒಂಥರ ಕಂಟೆಂಟ್ ಇದ್ದಂಗೆ ಈ ಹುಡುಗರು. ಬರ್ರೋ ನನ್ನ ಮಕ್ಳ. ಯಾಕಡೆ ಏ ಬರ ಇಲ್ಲ, ಬರ ಇಲ್ಲ. ಓಯ್ ಏ ಬರ್ರ ಇಲ್ಲ. ಓಯ್ ಓಯ್, ಯಾರನ್ನ ಕೇಳ್ತಾ ಇರೋದ? ಬರ್ರ ಇಲ್ಲ. ಓಯ್, ಏನ್ ಈ ಕಡೆ? ಏ ಅವನವನ? ಓಯ್, ಅಯ್ಯ ಪುಕ್ಕಲ್ ನನ್ನ ಮಕ್ಕಳು ಹೆದರ್ಕೊಂಡು ಓಡೋಗ್ಬಿಟ್ರು. ಅಲ್ಲಿ ನೋಡಿ ಫ್ರೆಂಡ್ಸ್, ಯಾವ ರೇಂಜ್ಗೆ ಓಡ್ತಾ ಇದಾರೆ ಅಂದರೆ ಸುಮ್ಗೆ ಆವಾಜ್ ಹಾಕಿದ್ದು ಓಡೋಗೇ ಬಿಟ್ರು. ಓಕೆ ಫ್ರೆಂಡ್ಸ್, ಓಡೋಗೇ ಬಿಟ್ರು. ಏನಂದರೆ ನಾನು ಅಷ್ಟು ಭಯಂಕರವಾಗಿದ್ದೀನ, ನಾನೇನೋ ಸ್ವಲ್ಪ ವ್ಲಾಗ್ ಮಾಡೋಣ, ವಿಡಿಯೋ ಮಾಡೋಣ ಅಂತ ನಾನು ಆಲ್ಮೋಸ್ಟ್ ಎತ್ಕೊಂಡಿದ್ದು. ಅವರು ಅಯ್ಯೋ ಏನೋ ಸಜ್ಞೆ ಹುಚ್ಚಿ ಆಟ್ಕೊಂಡು ಓಡೋಗ್ಬಿಟ್ರು. ಆ ಅಲ್ವಾ? ಏನು ಅಷ್ಟು ವಿಕಾರ ಆಗಿದ್ದೀನ ನಾನು? ಏನಪ್ಪ ನನಗಂತೂ ಗೊತ್ತಿಲ್ಲ. ಆ ನಾನೇನೋ ತಮಾಷೆಗೆ ಒಂದು ವಿಡಿಯೋ ಮಾಡೋಣ, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಒಳ್ಳೆ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತ ಆ ಹುಡುಗರನ್ನ ಸ್ವಲ್ಪ ಗೋಳಿಕೊಳ್ಳೋಣ ಅಂತ ಹೋದೆ. ಆದರೆ ಆ ನನ್ನ ಮಕ್ಕಳು ಹುಚ್ಚೆ ಆಟ್ಕೊಂಡು ನಾನು ಹಾಕಿದ ಒಂದು ಅವಾಜ್ಗೆ ಏನಂದ್ರೆ ಹೇಳಿದ್ರೆ ನಂದು ಒಂಥರ ಸ್ವಲ್ಪ ರಾಂಗ್ ಆಗಿರುತ್ತೆ ವಾಯ್ಸು. ಏನೋ ಆವಾಜ್ ಹಾಕ್ಬೇಕಂದ್ರೆ ಆ ಒಂದು ರಾಂಗ್ ಆಗಿರೋ ಒಂದು ವಾಯ್ಸ್ಗೆ ಅವ್ರು ಇದನ್ನು ಬಿದ್ದು ಅಂತ ಓಡೋದ್ರು. ಅಲ್ಲೇ ಯಾರೋ ಪಾಪ ಹಸುಗಳು ಮೇಯಿಸ್ತಾ ಇದ್ದಾರೆ, ಅವರು ಏನೋ ಕಳ್ತನ ಮಾಡ್ಬಿಟ್ಟಿದ್ದಾರೆ ನನ್ನ ಮಕ್ಕಳು, ಅದಕ್ಕೆ ಇವ್ರನ್ನ ಅಟ್ಟಿಸ್ಕೊಂಡು ಬಂದಿರೋದು ಅಂತ ಅವ್ರು ಅನ್ಕೊಂಡು ನೋಡ್ತಾ ಇದ್ದಾರೆ. ಅಂದ್ರೆ ಒಳ್ಳೆ ಜೀರಂಗಿ ಹೊಡ್ದಂಗೆ ಓಡ್ಬಿಟ್ರು ಪಾಪ. ಹಾಂ, ಅದೇನಕ್ಕೆ ಬಂದಿದ್ರೋ ಗೊತ್ತಿಲ್ಲ. ನಾನು ಸುಮ್ಗೆ ಇರ್ಲಾರ್ದಿರೋ ಒಂದು ಬಾಣ ಬಿಡೋಣ ಅಂತ ಬಿಟ್ಟೆ, ಅದು ನೋಡಿದ್ರೆ ಆ ಥರ ಎದ್ರುಕೊಂಡು ಓಡೋಗ್ಬಿಟ್ರು. ಅಷ್ಟು ವಿಕಾರವಾಗಿದ್ದೀನಿ ನಾನು ನೋಡೋಕ್ಕೆ, ಏನಪ್ಪ ನನಗಂತೂ ಗೊತ್ತಿಲ್ಲ. ಓಕೆ, ಹಾಗೆ ನೋಡಿ ಫ್ರೆಂಡ್ಸ್, ಈ ಒಂದು ಮರ ತುಂಬ ಜಾಗದಲ್ಲಿ ಕಂಡು ಬರೋದಿಲ್ಲ ಕಣ್ರಿ. ಯಾಕಂತ ಹೇಳಿದ್ರೆ ಇದು ಬಂದು ದೇವ್ರುಗಳು ವಾಸ ಮಾಡೋ ಒಂದು ಮರ. ಇದನ್ನೇನೋ ಅಂತಾರೆ, ಏನೋ ಮರ ಅಂತಾರೆ, ಸಾರಿ ನನಗೂ ಕೂಡ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಏನಂದರೆ ತುಂಬ ಚೆನ್ನಾಗಿದೆ, ಅಂದರೆ ದೇವ್ರುಗಳೆಲ್ಲ ವಾಸ ಮಾಡುತ್ತಂತೆ, ಅವ್ರಿವ್ರು ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಅವರು ಕೂಡ ಹೇಳ್ತಾ ಇದ್ದಾರೆ, ಇನ್ನೂ ಓಡ್ತಾನೆ ಇದ್ದಾರಪ್ಪಿ ನೀನು ಮಾಡಿದ ಕೆಲಸಕ್ಕೆ ಅಂತ. ಆಲ್ಮೋಸ್ಟು ಆ ಹುಡುಗರು ನಾನು ಸುಮ್ಮನೆ ವಿಡಿಯೋ ಮಾಡೋಕ್ಕೋಸ್ಕರ ಅವ್ರನ್ನ ಮಾತಾಡ್ಸೋಣ ಅಂತ ಹೋಗಿದ್ದು, ಅವ್ರಿಗೆ ಪಾಪ ಅದು ಏನು ಎದ್ರುಕೊಂಡ್ಬಿಟ್ರು ಗೊತ್ತಿಲ್ಲ, ಓಡೋಕೆ ಬಿಟ್ರು. ಏನಂದ್ರೆ ಅವರು ಆಲ್ಮೋಸ್ಟ್ ನಮ್ಮೂರವ್ರೆ, ಅವ್ರನ್ನ ನೋಡಿದ್ದೀನಿ, ಆದರೆ ನನ್ನನ್ನು ಅವ್ರು ನೋಡಿಲ್ಲ. ಅವರು ಎದ್ರುಕೊಂಡು ಓಡೋಗೇ ಬಿಟ್ರು ಪುಕ್ಕಲು ನನ್ನ ಮಕ್ಕಳು ಪಾಪ. ಏನೋ ಒಂದು ವಾಕಿಂಗ್ ಥರ ಬಂದಿದ್ದಾರೆ, ಅವಾಗವಾಗ ಬರ್ತಾರೆ. ನಾನು ಕೂಡ ಸಿಕ್ಕಾಪಟ್ಟೆ ನೋಡಿದ್ದೀನಿ ಅವ್ರನ್ನ. ಅವಾಗ ಅವಾಗ ಒಂಥರ ವಾಕಿಂಗ್ ಥರ ಬರ್ತಾರೆ. ನಾನು ಸುಮ್ಮನೆ ಒಂದು ಎದುರಿಸೋ ಒಂದು ಇದಕ್ಕೋಸ್ಕರ ನಾನು ಓಯೋ ಎಂದಿದ್ದು, ನಿಂತ್ಕೊಳ್ರ ನಿಂತ್ಕೊಳ್ರ ಅಂತ ಅವರು ಹುಚ್ಚಾಟ್ಕೊಂಡು ಓಡೋಗೇ ಬಿಟ್ರು. ಓಕೆ ಬನ್ನಿ. ಇನ್ನು ಈ ಮರ ಬಗ್ಗೆ ಹೇಳ್ತಾ ಇದ್ನಲ್ಲ ಅವಾಗ, ದೇವ್ರುಗಳೆಲ್ಲ ವಾಸ ಮಾಡೋ ಒಂದು ಮರ ಇದು. ದೇವ್ರುಗಳೆಲ್ಲ ವಾಸ ಮಾಡ್ತಾ ಇದ್ವು, ವಾಸ ಮಾಡೋ ಮರ ಅಂತೆ. ಅವಾಗವಾಗ ಯಾರು ಅವರು ಇವರು ಬಂದೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹತ್ತಿ ಹಣ್ಣು ನೋಡ್ರಿ ಎಷ್ಟು ಉದ್ರಾಗಿದೆ.
ಹತ್ತಿ ಹಣ್ಣು, ಹತ್ತಿ ಹಣ್ಣು ಅಂದರೆ ಈ ಕೋತಿಗಳಿಗೆ, ಇಲ್ಲಿ ಝೂಮ್ ಹಾಕ್ತೀನಿ ಎಷ್ಟಿದೆ ನೋಡಿ ನೋಡಿ, ವಾವ್, ಎಷ್ಟೊಂದು ಬಿದೋಗಿದೆ. ಕೋತಿಗಳಿಗೆ ಮತ್ತು ಕೋಗಿಲೆಗೆ ಸಿಕ್ಕಾಪಟ್ಟೆ ಇಷ್ಟ ಕಣ್ರಿ. ಗಿಣಿಗಳಿಗೆ ಮತ್ತು ಸೀಕ್ರಾವು ಅಂದರೆ ಈ ಬಾವುಲಿ ಅಂತ ಕರಿತಾರೆ ನೋಡಿ, ಅದಕ್ಕಂತೂ ಸಿಕ್ಕಾಪಟ್ಟೆ ಒಂದಿಷ್ಟ ಈ ಒಂದು ಹತ್ತಿ ಹಣ್ಣು ಅಂದ್ರೆ. ತುಂಬ ಚೆನ್ನಾಗಿ ಬಿಟ್ಟಿದೆ ಹತ್ತಿ ಹಣ್ಣು. ಓಕೆ, ಈ ಹತ್ತಿ ಹಣ್ಣು ಹಾಗೆ ಫ್ರೆಂಡ್ಸ್ ಏನಂದರೆ, ಈ ಹತ್ತಿ ಮರ ನೋಡಿದ್ರೆ ಸಾಮಾನ್ಯ ಅಂತ ತಿಳ್ಕೊಂಡ್ಬಿಡ್ತೀವಿ, ಆದರೆ ಸಾಮಾನ್ಯ ಅಲ್ಲ ಈ ಒಂದು ಹತ್ತಿ ಮರ. ಹಿರಿಯರು ಹೇಳೋ ಒಂದು ಪ್ರಕಾರ ಏನಪ್ಪ ಅಂತ ಹೇಳಿದ್ರೆ, ಇದು ಸಿಕ್ಕಾಪಟ್ಟೆ ಎಲ್ಲೂ ಕೂಡ ಬೆಳೆಯೋದಿಲ್ಲ, ಯಾರ ತೋಟದಲ್ಲ ಅವ್ರ ಅವ್ರ ತೋಟದಲ್ಲಿ ಬೆಳೆಯೋದಿಲ್ಲ ಈ ಹತ್ತಿ ಮರ ಬಂದು ಆಲ್ಮೋಸ್ಟು. ಅಂದರೆ ಅದನ್ನೇನಾದರೂ ಒಂದು ವೇಳೆ ನಿಮ್ಮ ತೋಟಗಳಲ್ಲಾಗಲಿ ಅಥವಾ ಹೊಲಗಳಲ್ಲಾಗಲಿ ಏನಾದರೂ ಬೆಳೆದ್ರೆ ದಯವಿಟ್ಟು ಯಾರು ಕೂಡ ಕಿತ್ತಾಕೋಕ್ ಹೋಗ್ಬೇಡ್ರಿ, ಹೊಡೆದಾಕೋಕ್ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಆ ಒಂದು ಹತ್ತಿ ಮರ ಯಾವ ರೀತಿಯಾಗಿ ಬೆಳೆಯುತ್ತೆ ಅದೇ ರೀತಿಯಾಗಿ ನಾವು ಕೂಡ ಬೆಳಿತೀವಿ ಅಂತ ಹೇಳ್ತಾರೆ ದೊಡ್ಡವರು. ಅಂದರೆ ಸರ್ವೇ ಸಾಮಾನ್ಯವಾಗಿ ಯಾರ ತೋಟದಲ್ಲೂ ಕೂಡ ಅದನ್ನು ಬೆಳೆಯೋದಿಲ್ಲ ಆ ಒಂದು ಹತ್ತಿ ಮರ. ನಮ್ಮ ತೋಟದಲ್ಲೂ ಒಂದಿದೆ, ಅದು ಬಾವಿನಲ್ಲಿದೆ. ಇವತ್ತು ಬಾವಿನ ಮೀರಿಸಿ ನಮ್ಮ ಚಪ್ಪರದ ಮೇಲೆ ಹೊಲ್ಟೋಗಿದೆ. ಆದರೂ ಕೂಡ ನಾವೇನು ಹೊಡೆದ್ ಹೊಡೆದಿಲ್ಲ. ಯಾಕಂತ ಹೇಳಿದ್ರೆ ಹಿರಿಯರು ಆ ಥರ ಹೇಳ್ತಾರೆ. ಓಕೆ, ಬಾವಿನಲ್ಲಿ ಏನು ಬೆಳೆದಾಕ್ತೀನಿ ನಾನು, ಏನು ಕೂಡ ದೊಬ್ಬಾಗ್ತಾ ಇಲ್ಲ ಸದ್ಯಕ್ಕೆ, ಅದಕ್ಕೋಸ್ಕರ ಅದೇ ರೀತಿಯಾಗಿ ನಾನು ಬಿಟ್ಬಿಟ್ಟಿದ್ದೀನಿ. ಓಕೆ, ಇದೇ ರೀತಿಯಾಗಿ ವ್ಲಾಗ್ ಮಾಡ್ಕೊತ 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 ಓಣಿನಲ್ಲಿ ನಡ್ಕೊಂಡು ಬಂದೇ ಬಿಟ್ಟೆ. ಸಂಜೆ ಟೈಮು ವ್ಲಾಗ್ ಮಾಡೋ ಒಂದು ಮಜಾನೇ ಬೇರೆ ಕಣ್ರಿ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಹಕ್ಕಿಗಳ ಒಂದು ಚಿಲಿಪಿಲಿ ಇದೆಯಲ್ಲ, ಈ ಒಂದು ಚಿಲಿಪಿಲಿ ಸಿಕ್ಕಾಪಟ್ಟೆ ನನಗೊಂದಿಷ್ಟ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ನೋಡಿ. ಕೂಗಿಲೆ ಕೂಗ್ತಾ ಇದೆ.
ಕೂ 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 ಕು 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 ಕೂ
ಇವನ್ ಯಾವನ ಮನುಷ್ಯ ಅಂತ
ಕೂ ಕೂ.
ಅದಕ್ಕೂ ಗೊತ್ತಾಗೋಯ್ತು, ಕೂಗೋದೇ ನಿಲ್ಲಿಸ್ಬಿಡ್ತು. ಇವನ್ ಯಾವನ ದೊಡ್ಡ ಫ್ರಾಡು, ಕೋಗಿಲೆ ಎಲ್ಲ ಕೂಗ್ತಿರೋದು ಮನುಷ್ಯ ಅಂತ ಅದಕ್ಕೂ ಕೂಡ ಗೊತ್ತಾಗಿರ್ಬೋದು. ಓಕೆ, ಪಾಪ ಒಂದೇ ಇದ್ದಂಗಿದೆ, ಅದಕ್ಕೆ ಅವರ ಒಂದು ಗರ್ಲ್ ಫ್ರೆಂಡ್ನ ಬಾಯ್ ಫ್ರೆಂಡ್ನ ಕುರಿತಾ ಇರ್ಬೋದು. ಮೋಸ್ಟ್ಲಿ ಅದು ಗಂಡದ ಹೆಣ್ಣದ ನನಗಂತೂ ಗೊತ್ತಿಲ್ಲ.
ಕರಿತಾ ಇರ್ಬೋದು ಅನ್ಸುತ್ತೆ. ಹುಣಸೆ ಮರ ಯಾಕೋ ಚಿಗುರ್ತಾ ಇದೆ, ಗೊತ್ತಿಲ್ಲ ಯಾಕೆ ಚಿಗುರ್ತಾ ಇದೆ, ನಿಮ್ಗೇನಾದ್ರು ಗೊತ್ತಾ? ಈ ಒಂದು ಟೈಮಲ್ಲಿ ಚಿಗುರ್ತಾ ಇದೆ, ಅದಕ್ಕೆ ಚಿಗುರ್ತಾ ಇದೆ. ಯಾಕಂದರೆ ಇರೋದು ಬರೋದೆಲ್ಲ ಹುಣಸೆಕಾಯಿಗಳು ಮನುಷ್ಯರು ಎಲ್ಲ ಕಿತ್ಕೊಂಡು ಹೋಗ್ಬಿಟ್ರು. ಇನ್ನು ಬರೋ ವರ್ಷ ತಿರ್ಗಾ ಬರಬೇಕಲ್ಲ ನಮಗೆ, ಆಲ್ಮೋಸ್ಟ್ ಅದು ಫುಡ್ ಕೊಡಬೇಕಲ್ವ, ಇಲ್ಲಾಂದರೆ ನಮ್ಮ ಮನೇಲಿ ಸಾರು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮತ್ತೆ ಚಿಗುರ್ತಾ ಇದೆ ನೋಡಿ. ನಮ್ಮನ್ನು ಸಾಕೋದೇ ಈ ಹುಣಸೆ ಮರ ಕಣಿ, ಹುಣಸೆ ಮರೆ ಹುಣಸೆ ಮರ ಕಣ್ರಿ ಅಂತ ಹೇಳಿದ್ರೆ ನಮ್ಮ ಕಡೆ ಎಲ್ಲ ಬಂದು ಪ್ರತಿಯೊಬ್ಬರ ಮನೇಲೂ ಹುಣಸೆ ಹಣ್ಣು ಇರಲೇಬೇಕು, ಪ್ರತಿಯೊಂದು ಐಟಮ್ಗೂ ಕೂಡ ಹುಣಸೆ ಹಣ್ಣು ಹಾಕ್ಲೇಬೇಕಲ್ವ, ಅಡುಗೆ ಮನೆಯಲ್ಲಿ ಅದು ಇರಲೇಬೇಕು, ಅದಕ್ಕೋಸ್ಕರ. ಓಕೆ, ಇದೇ ರೀತಿಯಾಗಿ ಸುಮ್ಮನೆ ಒಂಥರ ಟೈಮ್ ಪಾಸ್ ವೀಡಿಯೋ ಆಯಿತು. ಆ ಹುಡುಗರು ಸಿಕ್ಕಿದ್ರೆ ಸಿಕ್ಕಾಪಟ್ಟೆ ಒಂದು ಮಜಾ ಇರ್ತಾಯಿತ್ತು. ತಲೆಯಲ್ಲಿ ಒಂದೇ ಒಳ್ಳೆ ಐಡಿಯಾ ಇತ್ತು, ಆದರೆ ಸಿಗಲಿಲ್ಲ ಅವರು, ಭಯಪಟ್ಟು ಓಡೋಗ್ಬಿಟ್ರು. ಅವ್ರು ಸಿಕ್ಕಿದ್ದಿದ್ರೆ ತುಂಬಾ ಚೆನ್ನಾಗಿತ್ತು. ಏನು ಮಾಡೋಕ್ಕಾಗುತ್ತೆ, ಏನು ಕೂಡ ಮಾಡೋಕ್ಕಾಗೋದಿಲ್ಲ. ಸಿಕ್ಕಬೇಕಿತ್ತು ನನ್ನ ಕೈಗೆ ಅವರು. ಮತ್ತೆ ವಾಪಸ್ ಬರ್ತಾರೆ ನಾನು ನೋಡೋಣ. ವಾಪಸ್ ಬರೋ ಮಟ್ಟ ಇಲ್ಲ, ಆ ಕಡೆ ಬೇರೆ ಒಂದು ಜಾಗ ಇದೆ, ಆ ಕಡೆ ದೂರ ಹೊರಟೋಗ್ತಾರೆ. ಇನ್ನು ಲೈಫ್ ಲಾ ಲೈಫಲ್ಲಿ ಈ ಕಡೆ ಬರೋದಿಲ್ಲ ಅವರು. ಹಾಂ, ಅವ್ರೇನಾದ್ರು ಸಿಕ್ಕಿದ್ದಿದ್ರೆ, ಮಾತಾಡೋಕೆ ಏನಾದ್ರು ಸಿಕ್ಕಿದ್ದಿದ್ರೆ ಒಳ್ಳೆ ಮಜಾ ಇರ್ತಾ ಇತ್ತು. ಅದರಲ್ಲಿ ಏನಂತ ಹೇಳಿದ್ರೆ ಫಸ್ಟ್ ನಾನು ನಾರ್ಮಲಾಗಿ ಮಾತಾಡ್ಸ್ಬೇಕಾಗಿತ್ತು. ಆದರೆ ನಾನೇನು ಮಾಡಿದೆ, ಒಂದೇ ಸರಿ ಜೋರಾಗಿ ಮಾತಾಡೋಕೆ ಹೋದೆ. ಅವರು ಪಾಪ ಇದನ್ನು ಮಾಡ್ಕೊಂಡು ಹೋಗೇ ಬಿಟ್ರು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಮತ್ತೆ ಯಾರನ್ನ ಸಿಗ್ತಾರೇನೋ ನೋಡೋಣ. ಈ ರೀತಿಯಾಗಿ ಯಾರನ್ನ ಹುಡುಗರು ಸಿಕ್ಕಿದ್ರೆ ಸಿಕ್ಕಾಪಟ್ಟೆ ನನಗಂತೂ ಸಿಕ್ಕಾಪಟ್ಟೆ ನಾನು ಗೋಳಿಕೊಂತೀನಿ. ಏನೋ ಏನೇನು ಗೋಳಿಕೊಂತೀನಿ ಅಂತ ಮುಂದಿನ ಒಂದು ವಿಡಿಯೋನಲ್ಲಿ ತೋರಿಸ್ತೀನಿ ನಿಮಗೆ. ಯಾರಾದರೂ ಈ ಥರ ಸಿಕ್ಕಲಿ, ಅವ್ರು ಓಡೋಗ್ದಿರ ಸಿಕ್ಕಿದ್ರೆ ಸಿಕ್ಕಿದ್ರೆ ನಮ್ಮ ಕೈಗೆ ಸಾಕು ಅಲ್ವಾ, ಓಡೋಗ್ದಿರ ಸಿಕ್ಕಿದ್ರೆ ಸಾಕು ನಮಗೆ, ಸಿಕ್ಕಾಪಟ್ಟೆ ಒಳ್ಳೆ ಮಜಾ ತಗೋಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಷಯದಲ್ಲಿ ಸಿಗೋಣ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.